ದಯವಿಟ್ಟು ಬಾಲ್ ಮಾಡ್ತೀನಿ, ಐಸ್ ತಗೊಂಬರ್ಲಿಲ್ಲ. ಮಗ ಹಿಂಗೆ ಕೊಟ್ಬಿಡ್ತಾ ಐಸ್ ಅಂತಿದ್ದಂಗೆ ಇಲ್ಲಿ. ಅಯ್ಯೋ. ಅಲ್ಲ ಮಗ ಇವಾಗ ಕ- ಬಡ್ಕಂತ ಅದ. ಅಲ್ಲ.
ನಮಸ್ತೆ ವೀಕ್ಷಕರೇ, ನೋಡಿ ಇದು ಅಡಿಕೆ ಬಿಸ್ನೆಸ್ಸು ಎಷ್ಟು ಅದ್ಭುತವಾಗಿದೆ ಅಂದರೆ ರೈತರು ರೈತರು ರೈತರ ಹತ್ರ ಕೊಂಡ್ಕೊಂಡು ತಗೊಂಬಂದು ಯಾವ ರೀತಿಯಲ್ಲಿ ಮಿಷಿನರಿ ಮಾಡಿ ಸಿಪ್ಪೆನೆಲ್ಲ ಕ್ಲೀನ್ ಮಾಡಿ ನೋಡಿ ಯಾವ ರೀತಿಯಲ್ಲಿ ಮಿಷಿನಿಂದ ಈ ಥರ ಬರುತ್ತೆ. ಇಲ್ಲಿ ಮಿಷಿನರಿ ನೋಡಿ, ಈ ಮಿಷಿನರಿಗೆ ಈ ಥರ ತುಂಬ್ತಾರೆ. ತುಂಗ ಆಗಾದ್ಮೇಲೆ ಅದು ಚಿಪ್ಪೆ ಇದ್ರ ಮುಖಾಂತರ ಈ ಥರ ಬರುತ್ತೆ ಹೊರಗಡೆ. ಅದಾದ್ಮೇಲೆ ಎಲ್ಲ ಸುಲಿದು ನೋಡಿ ರೈತರೆಲ್ಲ ಸುತ್ತಿತಾವ್ರೆ. ಸುಲಿದಾಗಾದ್ಮೇಲೆ ಅದೆಲ್ಲ ಈ ಥರ ಗುಡ್ಡೆ ಹಾಕ್ತಾರೆ. ಅದಾದ್ಮೇಲೆ ಇಲ್ಲಿ ಆ ಬೇಯಿಸ್ತಾರೆ. ಬೇಯಿಸಾಗಾದ್ಮೇಲೆ ಈ ಥರ ಗಾಡಿಗೆ ತುಂಬ್ಕೊಂಡು ಹೋಗಿ ಹೊರಗಡೆ ಒಣಗಾಕ್ತಾರೆ. ಒಣಗಾಕಿದ್ಮೇಲೆ ಹೊರಗಡೆ ಬಂದು ಏನು ತಗೊಂಡ್ ಮಾರಾಟ ಮಾಡ್ತಾರೆ. ಇದರಿಂದಲೇ ಸಾವಿರಾರು ಕುಟುಂಬಗಳು ಈ ಬೆಳಂಗ್ಲ ಭಾಗದಲ್ಲಿ ಜೀವನ ಮಾಡ್ತಾ ಇದ್ದಾರೆ ಅಡಿಕೆ ಬಿಸ್ನೆಸ್ಸಲ್ಲಿ. ಸರ್ಕಾರದಿಂದ ಇವರಿಗೆ ಯಾವ ರೀತಿಯಲ್ಲಿ ಅನುದಾನ ಕೊಟ್ಟಿದೆ ಅಂತ ಪ್ರೋತ್ಸಾಹ ಹಳ್ಳಿ ಭಾಗದಲ್ಲಿ ಈ ಥರ ಆಗ್ತಾ ಇದ್ರೆ ಎಲ್ಲರಿಗೂ ಅನು ಅನುಕೂಲ ಆಗುತ್ತೆ. ನೋಡಿ ಎಷ್ಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ಎಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಅಂತ.
Moving like a heartbeat, skipping stones City streams we find. Let's write a new story,
ಯಾವ ರೀತಿ ಸಿಪ್ಪೆ ಎಲ್ಲ ಆಚೆ ಹಾಕ್ತಾ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ.
Someone's cooking love in the air,
ಈ ಕಡೆ ಆಲ್ಮೋಸ್ಟ್ ಅಲ್ಲೂ ಸುಮಾರು ಮನೆಗಳು ಹಳ್ಳಿ ಜನ ರೈತರು ತುಂಬಾ ಕಷ್ಟಪಟ್ಟು ನೋಡಿ ಎಷ್ಟು ಈಸಿಯಾಗಿ ಕೆಲಸಗಳು ಮಾಡ್ಕೊಂಡು ಇದರಲ್ಲೇ ಸಂಪಾದನೆ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಗ್ರೇಟ್ ಅಲ್ವಾ? ತುಂಬಾ ಖುಷಿ ಆಗುತ್ತೆ. ಮಿಷನರೀಸ್ ತಂದು ಹೊರಗಡೆಯಿಂದ ಏನು ಪರ್ಚೇಸ್ ಮಾಡ್ಕೊಂಬರ್ತಾರೋ ಮಿಷನರಿ ಸಮೇತ ರೈತರಿಗೆ ಇಟ್ಬಿಟ್ಟು, ಕೆಲಸಗಾರರಿಗೆ ಇಟ್ಬಿಟ್ಟು ಕೆಲಸ ಮಾಡಿಸಿ ಬೇಯಿಸಿ ಅದೆಲ್ಲ ಒಣಗಿಸಿ ಆಮೇಲೆ ಮಾರಾಟ ಮಾಡಿ ಜೀವನ ಮಾಡ್ತಾರೆ ಅಂದ್ರೆ ಒಂಥರ ಅದ್ಭುತನೇ. ಈ ಬೆಳಂಗ್ಲೆ ಭಾಗದ ಚಿಕ್ಕೆಜ್ಜೆ ಭಾಗದಲ್ಲಿ ಈ ಭಾಗದಲ್ಲಿ ಹಳ್ಳಿಗಳು ಸುಮಾರು ಜನ ಇದೇ ಇದೇ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಎಲ್ಲ ಭಾಗದಲ್ಲೂ ತಂದು ನಾನು ಬೇಸಿಕಲಿ ಬಂದು ಅಡಿಕೆ ಬಿಸ್ನೆಸ್ ಅನ್ಸುತ್ತೆ ಬಿಡಿ. ಎಲ್ಲ ಯಾವುದೇ ಮನೆಗೆ ಹೋದ್ರೂ ಸೇಮ್ ಇದೇ ಥರ ಇದೆ. ನೋಡೋಣ ಬನ್ನಿ. ಸರ್ ನಮಸ್ಕಾರ, Public Varthe.
ನಮಸ್ಕಾರ. ಹಾಂ
ಸೊ ಈಗ ಚಿಕ್ಕೆಜ್ಜೆ ಕಡೆ ತುಂಬ ಕಡೆ ನೋಡಿದೆ, ಎಲ್ಲ ಪ್ರತಿಯೊಂದು ಮನೆ ಹತ್ರನೂ ಅಡಿಕೆ ಈ ಥರ ತಗೊಂಬಂದು ಬೇಯಿಸಿ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹಾಂ ಹ್ಞೂ
ಸೊ ಇದು ಊರಲ್ಲಿ ಯಾವ ರೀತಿಯಲ್ಲಿ ಮಾಡ್ತಾರೆ, ಪ್ರತಿಯೊಂದು ಮನೆಯಲ್ಲೂ ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಇನ್ವಾಲ್ವ್ ಆಗಿ ಜೀವನಗಳು ಮಾಡ್ತಾ ಇದ್ದಾರಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಹಾಂ ಹ್ಞೂ ನನ್ನ ಹೆಸರು ಅನಿಲ್ ಕುಮಾರ್ ಅಂತ. ಇದು ಚಿಕ್ಕೇಜೆಜಿನೇ ನಮ್ಮೂರು. ನಾವು ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ ಸರ್. ಇದು ಅಡಿಕೆ ಕಿತ್ಕೊಂಬಂದು ಸ್ಟಾರ್ಟ್ ಆಗಿ ಕುಯ್ಲು ಸ್ಟಾರ್ಟ್ ಆದಮೇಲೆ ಕಿತ್ಕೊಂಬಂದು ಅವನ್ನ ಮಿಷಿನ್ಗೆ ಹಾಕಿ ಕ್ಲೀನ್ ಮಾಡಿ ಅವನ್ನ ಈ ಥರ ಪ್ರೊಸೆಸ್ ಮಾಡ್ತೀವಿ. ಬೇಯಿಸೋದು, ತಿರ್ಗಾ ಒಣಗಾಕೋದು ಎಲ್ಲ ಮಾಡ್ತೀವಿ. ಅದು ಒಣಗೋಕ್ಕೆ ಸುಮಾರು ಒಂದು ವಾರ ಬೇಕು ಚೆನ್ನಾಗಿ ಬೇಯಿಸಿದ ಮೇಲೆ.
ಓಕೆ ಓಕೆ
ಈಗ ಸ್ವಲ್ಪ ಮಳೆಗಾಲ ಆದರೆ ಹದಿನೈದು ದಿವ್ಸ ತನಕ ಹಿಡಿಯುತ್ತೆ, ಯಾಕಂದರೆ ಮೋಡ ಬರುತ್ತಲ್ಲ, ಒಣಪಡಿ ಕಡಿಮೆ ಆಗುತ್ತೆ ಆವಾಗ.
ಹ್ಞೂ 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 ಓಕೆ
ಇದು ಮಾಮೂಲಿ ನಾವು ಎಲ್ಲ ಒಂಥರ ಹಾಲು ಬರುತ್ತೆ, ಅದನ್ನೇ ನೀರೊಳಗೆ ಇದು ಮಾಡಿದಾಗ ಚೆನ್ನಾಗಿ ಅದೇ ಹಾಲು ಬಿಟ್ಕೊಂತೆ, ಅದು ಕ್ಲೀನಾಗಿ ಹಂಗೆ ಬೇಕಂತ ಹೋಗ್ತಾ ಇರುತ್ತೆ ಅಷ್ಟೇ ಸರ್.
ಹ್ಞೂ ಹ್ಞೂ ಓಕೆ.
ಅದು
ಎಷ್ಟು ದಿನ ಅದು ಬೇಯಿಸ್ತೀರಾ ನೀವು?
ಈಗ ಒಂದೇ ದಿನಕ್ಕೆ ಆಗುತ್ತೆ ಸರ್ ಅದು.
ಈಗ ಬೇಯಿಸೋದೆಲ್ಲ ಒಂದು ದಿನಕ್ಕೆಲ್ಲ ಬೇಯಿಸ್ಬಿಡ್ತೀರಾ?
ಹಾಂ,
ಹಾಂ ಹಾಂ. ಬೇಯ್ದಾದ್ಮೇಲೆ ತೆಗೆದು ಒಣಗಾಕ್ತೀರಾ?
ಇಲ್ಲಿ ಆ ಥರ ಒಣಗಾಕ್ಬಿಡ್ತೀವಿ. ಹ್ಞೂ ಹಾಂ ಒಣಗಾಕಿರ್ತೀವಿ.
ಈ ಥರ ಒಣಗಾಕ್ಬಿಡ್ತೀರಾ? ಇದು ಎಷ್ಟು ದಿನ ಒಣಗಬೇಕಿದು?
ಇದೊಂದು ವಾರ ಒಣಗ್ಬೇಕು ಸರ್. ಇದು ಒಂದು ವಾರ ಒಣಗ
ಒಂದು ವಾರ. ಕ್ಲೀನಾಗಿ ಒಣಗಾಕಾದ್ಮೇಲೆ ಮತ್ತೆ ಚಿಕ್ಕ ಚಿಕ್ಕದಾಗಿ ಈ ಥರ ಪೀಸ್ ಮಾಡ್ತೀರಾ?
ಇಲ್ಲ, ಅದು ಒಣಗಿದ ಮೇಲೆ ಅದು ಹಂಗೆ ಡೈರೆಕ್ಟ್ ಹೋಗುತ್ತೆ, ಅದು ಹಂಗೆ ಹೋಗುತ್ತೆ.
ಅದು ಹಂಗೆ ಹೋಗುತ್ತೆ. ಹಾಂ ಹಾಂ,
ಇದು ಮಾಮೂಲಿ ನಾವು ಅಡಿಕೆ ಹಾಕೊಂತೀವಲ್ಲ, ಅದಕ್ಕೆ ಮಾತ್ರ ಇದು ನಾವು ಮಾಡ್ಕೊಳೋದು.
ಹೌದೌದು. ಅದು ಪೀ ಅದು ನಾರ್ಮಲಾಗಿ ಒಣಗಾಕಾದ್ಮೇಲೆ ಹಂಗೆ ಇಡ್ತೀರಲ್ಲ, ತೊಗೊಂಡೋಗ್ತಾರಲ್ಲ, ಏನಕ್ಕೆ ಯೂಸ್ ಮಾಡ್ತಾರೆ ಜಾಸ್ತಿ?
ಅದು ಗೊತ್ತಿಲ್ಲ ಸರ್ ಏನಕ್ಕೆ ಅಂತ. ನಾವು ಡೈರೆಕ್ಟ್ ಮಂಡಿಗೆ ಹಾಕ್ತೀವಿ.
ಹಾಂ ಹಾಂ ಹಾಂ. ಮಂಡಿಗೆ ಹಾಕ್ತೀರಾ, ಅವರು ಏನಿದೆ ಅವ್ರು ಮಾಡ್ಕೊತಾರೆ.
ಹಾಂ, ಅವ್ರು ಏನು ಮಾಡ್ಕೊಂಡ್ರೆ ಗೊತ್ತಿಲ್ಲ ಅಷ್ಟೇ.
ಹಾಂ ಹಾಂ ಹಾಂ. ಹಾಗಾದ್ರೆ ಇವಾಗ ಜೀವನ ಎಲ್ಲ ಇದ್ರ ಮೇಲೆ ಡಿಪೆಂಡ್ ಆಗಿರ್ತೀರ.
ಇದ್ರ ಮೇಲೇ ಡಿಪೆಂಡ್, ನೈಂಟಿ ಪರ್ಸೆಂಟ್ ಎಲ್ಲ ಇದೇ ಡಿಪೆಂಡ್ ಆಗಿರೋದು.
ಹಾಂ ಹಾಂ ಹಾಂ. ಈ ಊರಲ್ಲಿ ಎಲ್ಲ ಪ್ರತಿಯೊಂದು ಮನೆಯಲ್ಲೂ ಸೇಮ್ ಅದೇ ಥರ.
ಪ್ರತಿಯೊಂದು ಮನೆಯೂ ಎಲ್ಲ ಇದೆ.
ಹೌದಾ? ಬೇರೆ ಯಾವುದು ಕೆಲಸ ಕಾರ್ಯ?
ಸ್ವಂತ ಸ್ವಂತ ತೋಟಗಳಿಗಿಂತ ಚೇಣಿ ಮಾಡೋದು ಜಾಸ್ತಿ.
ಹಾಂ ಹಾಂ. ಕೇಣಿ ಅಂದರೆ?
ಸ್ವಂತ ಇವಾಗ ಗೇಣಿ ತಗೊಂತಾರಲ್ಲ, ಹ್ಞೂ, ಈ ವರ್ಷದ ಬೆಳೆ ತಗೊಂತಾರೆ.
ಗೇಣಿ. ಹಾಂ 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 ಹಾಂ
ಈ ವರ್ಷ ದುಡ್ಡು ಕೊಟ್ಬಿಟ್ಟು ಈ ವರ್ಷದ ಬೆಳೆ ಅಂತೇಳಿ ನಾವು ತಗೊಳೋದು.
ಹಾಂ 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 ರೈತರ ಹತ್ರ ನೀವು ಆ ಥರ ಗೇಣಿ ಗೇಣಿಯಾಗಿ ಪರ್ಚೇಸ್ ಮಾಡಿಬಿಟ್ಟು ನೀವು ನೆಕ್ಸ್ಟ್ ಇಯರ್ಗೆ ಈ ವರ್ಷ ದುಡ್ದಿದ್ದೆಲ್ಲ ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ನೆಕ್ಸ್ಟ್ ಇಯರು ಬಂದಿದ ತಕ್ಷಣ ಕೊಯ್ಲು.
ಗೇಣಿ ಥರ ತಗೊಳೋದು. ಹಾಂ, ನೆಕ್ಸ್ಟ್ ಇಯರು ಬಂದಿದ ತಕ್ಷಣ ಅವರು ನಮಗೆ ಕೊಡ್ಬೋದು, ಇಲ್ಲ ಇನ್ನೊಬ್ಬರು ನಮ್ಮ ನನ್ನ ನಮ್ಮ ಥರ ಇರೋರನ್ನೇ ಇನ್ನೊಬ್ರು ಹೋಗಿ ಮಾಡ್ಬೋದು.
ಹೌದಾ?
ಹಾಂ,
ಓಕೆ ಓಕೆ. ಯಾಕಂದರೆ ಇದು ಜೀವನಕ್ಕೆ ಆರಾಮಾಗಿ ಏನು ತೊಂದರೆ ಇಲ್ಲ, ಆರಾಮ್. ಹ್ಞೂ ಹ್ಞೂ
ಏನೋ ಇದಾಗಲೇ ಅಡಿಕೆದು ನಂಬಿಕೆನೇ ಇಲ್ಲ ಅಂತಂದರೆ ಏನೋ ಇರುತ್ತೆ ನೋಡಬೇಕು.
ಹಾಂ ಹಾಂ ಹೌದಾ?
ಹ್ಞೂ,
ವರ್ಷ ಪೂರ್ತಿ ಮಾಡ್ತೀರಲ್ಲ ಇಲ್ಲ ಆರು ತಿಂಗಳು ಮೂರು ತಿಂಗಳು ಅಷ್ಟು ಮಾತ್ರ?
ಏನಿಲ್ಲ, ಆರು ತಿಂಗಳು ಆರು ತಿಂಗಳು ಬೆಳೆ ಅಷ್ಟೇ ಇದು.
ಆರು ತಿಂಗಳು ಬೆಲೆ ಅಷ್ಟೇ.
ಹಾಂ, ಅಷ್ಟೇ.
ಹ್ಞೂ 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 ಹಾಂ ಹ್ಞೂ
ಮೂರು ಕುಯ್ಲು ಇರುತ್ತೆ, ಮೂರು ನಾಲ್ಕು ಕುಯ್ಲು. ಆರು ತಿಂಗಳು ಆರು ತಿಂಗಳು ಒಳಗೆಲ್ಲ ಮುಗಿಯುತ್ತೆ.
ಓಕೆ.
ಹಾಂ.
ನಿಮ್ಮ ಅಡಿಕೆ ಬಿಸ್ನೆಸ್ ಇವಾಗ ವ್ಯವಹಾರ.